ಮನುಷ್ಯನಿಗೆ ಜೀವನವೇ ಶಾಶ್ವತವಲ್ಲ, ಅದೇ ರೀತಿ ಯಾವ ರಾಜಕಾರಣಿಗಳಿಗೂ ಅಧಿಕಾರ ಶಾಶ್ವತವಲ್ಲ. ಸಾರ್ವಜನಿಕರು ಅಧಿಕಾರ ಕೊಟ್ಟಾಗ ಯಾವ ರೀತಿ ಸ್ಪಂದನೆ ಮಾಡಿದ್ದೇವೆ ಎಂಬುದೇ ಮುಖ್ಯ ಎಂದು ಮಾಜಿ ಶಾಸಕ ಆರ್ ನರೇಂದ್ರ ತಿಳಿಸಿದರು. ತಾಲೂಕಿನ ಶ್ರೀ ಕ್ಷೇತ್ರ ಮಲೆ ಮಹದೇಶ್ವರ ಬೆಟ್ಟದ ಮಹದೇವನಗರದ ಮಕ್ಕಳ ಮಾರಮ್ಮ ದೇವಸ್ಥಾನದ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಹನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಜಾತೀಯತೆ ಎಂಬುದು ತೊಲಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಮುದಾಯದವರು ಆಗಮಿಸಿರುವುದೇ ಇದಕ್ಕೆ ಸಾಕ್ಷಿ. ಕ್ಷೇತ್ರ ವ್ಯಾಪ್ತಿಯ 37 ಗ್ರಾಮಗಳಲ್ಲಿ ಆದಿಜಾಂಬವ ಸಮುದಾಯದವರು ವಾಸ ಮಾಡುತ್ತಿದ್ದಾರೆ. ಆದರೆ ನಾನು ಶಾಸಕನಾಗಿದ್ದಾಗ 40 ಸಮುದಾಯ ಭವನಗಳನ್ನು ನಿರ್ಮಾಣ ಮಾಡಿದ್ದೇನೆ. ಹಲವಾರು ದೇವಸ್ಥಾನಗಳಿಗೆ ಅನುದಾನ ನೀಡಿದ್ದೇನೆ. ಈ ದೇವಾಲಯಕ್ಕೂ 4 ಲಕ್ಷ ರು ಅನುದಾನ ನೀಡಿದ್ದೇನೆ. ಸಮಾಜದವರಿಂದ 6 ಲಕ್ಷ ಸಂಗ್ರಹಿಸಿ ಕೊಟ್ಟರೆ 10 ಲಕ್ಷ ವೆಚ್ಚದಲ್ಲಿ ಉತ್ತಮ ದೇವಸ್ಥಾನ ನಿರ್ಮಾಣ ಮಾಡಿಕೊಳ್ಳಿ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಾಲೂರು ಬೃಹನ್ಮಠದ ಅಧ್ಯಕ್ಷರಾದ ಶ್ರೀ ಶಾಂತ ಮಲ್ಲಿಕಾರ್ಜುನ ಸ್ವಾಮಿ, ಕೇಂದ್ರದ ಮಾಜಿ ಸಚಿವ ನಾರಾಯಣಸ್ವಾಮಿ, ಸಮಾಜದ ಮುಖಂಡರಾದ ಚಕ್ರವರ್ತಿ, ಅರಕಲವಾಡಿ ನಾಗೇಂದ್ರ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಯಾರು ಕರೆದಿರೋ ಪ್ರೀತಿಯಿಂದ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಬಂದಿದ್ದೀವಿ. ಮತ್ತೆ ಜೊತೆಗೆ ಸರ್ಕಾರದಿಂದ ನಾವು ಏನೇ ಸೌಲಭ್ಯ ಕೊಡ್ತೀವಿ, ಸೌಕರ್ಯ ಕೊಟ್ಟಿದ್ದೀವಿ, ಅದೆಲ್ಲವೂ ಕೂಡ ಅವರು ಅದನ್ನೆಲ್ಲ ಉಪಯೋಗಿಸ್ಕೊಂಡಿದ್ದಾರೆ. ಉದಾಹರಣೆಗೆ 37 ಗ್ರಾಮದಲ್ಲಿ ತಮ್ಮ ಜನಾಂಗ ಇದ್ದಾರೆ. ಇಲ್ಲಿ ಜನಾಂಗ ನಾನು ಯಾವ ಜಾತಿ ವಿಚಾರ ಮಾತಾಡಲ್ಲ, ನಾವು ಹೇಳೋದಕ್ಕೋಸ್ಕರ ಹೇಳ್ತಾರೆ. 37 ಗ್ರಾಮ ಇದ್ರೆ 40 ಸಮುದಾಯ ಭವನ ಮಾಡ್ಕೊಟ್ಟಿದ್ದೀನಿ ನಾನು ಇದುವರೆಗೆ. ಅನೇಕ ದೇವಸ್ಥಾನಗಳು ಕೊಟ್ಟಿದ್ದೀನಿ. ಇಲ್ಲಿಗೂ ಕೂಡ 4 ಲಕ್ಷ ರೂಪಾಯಿ ನನ್ನ ಅನುದಾನದಲ್ಲಿ ಹಾಕಿದ್ದೆ. ಆದ್ರೆ ಈಗಿರ್ತಕ್ಕಂಥವ್ರು ಏನು ಬದಲಾವಣೆ ಮಾಡಿದ್ದಾರೆ ಅಂತಕ್ಕಂಥದ್ದು, ಶಾಸಕರು ಬದಲಾವಣೆ ಮಾಡಿದ್ದಾರೆ ಅಂತ ವಿಚಾರನ ನಮ್ಮ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ದಯಮಾಡಿ ಅವರು ನಾನೇನ್ 4 ಹಾಕೊಂಡಿದ್ದೀನಿ, ಅದ್ರ ಜೊತೆಗೆ ಇನ್ನೂ ಒಂದು 6 ಲಕ್ಷ ಹಾಕಿ 10 ಲಕ್ಷ ರೂಪಾಯಿನ ಇಲ್ಲಿ ಕೊಟ್ರೆ, ಯಾಕಂದ್ರೆ ಉಳ್ಳವರು, ದೊಡ್ಡ ದೊಡ್ಡ ಕೊಂಡವರು, ಶ್ರೀಮಂತರುಗಳು ಯಾರು 4 ಜನ ನಾವು ಮಾಡ್ತೀವಿ, ಸೌಕರ್ಯ ಮಾಡ್ತೀವಿ, ನಮ್ ಜನಗಳು ಕೇಳ್ಕೊತೀವಿ, ನಾವು ನಮ್ ಹಿಂದೆ ಜನ ಇದ್ದಾರೆ, ನಮ್ಗೆ ಬೆಂಬಲ ಕೊಡತಕ್ಕಂಥವ್ರು ಇದ್ದಾರೆ, ನಮ್ಗೆ ಬೆಂತಕ್ಕಂಥವ್ರು ಇದ್ದಾರೆ ಅಂತಕ್ಕಂಥದ್ದು ಯಾವಾಗ ಮನೋಭಾವನೆ ಬರ್ತದೆ ಆವಾಗ ಖಂಡಿತವಾಗೂ ಆ ಕಾರ್ಯ ಹಾಗೆ ಆಗ್ತದೆ. ಹಾಗಾಗಿ ಈ ದೇವಸ್ಥಾನ ಆದಷ್ಟು ಬೇಗ ಆಗ್ಲಿ. ಜೊತೆಗೆ ಎರಡನೇ ದೇವಸ್ಥಾನ ನಮ್ಗೆ ಯಾವ್ದಿರ್ಬೇಕು? ಕೈ ಮುಗಿಯಕ್ಕೆ ಒಂದ್ ದೇವಸ್ಥಾನ, ಬದುಕಕ್ಕೆ ಯಾವ ದೇವಸ್ಥಾನ? ಬದುಕಕ್ಕೆ ಯಾವ ದೇವಸ್ಥಾನ ಅಂದ್ರೆ ವಿದ್ಯಾಭ್ಯಾಸ, ಸ್ಕೂಲು, ಕಾಲೇಜು. ತಾವು ದಯಮಾಡಿ ಎಲ್ಲ ಯಾಕಂದ್ರೆ ಹೆಂಡತಿಗಳೆಲ್ಲ ಇದ್ದೀರಿ, ಮಕ್ಕಳುಗಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿ. ಅದರಲ್ಲೂ ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿ. ನಮ್ಮ ಭಕ್ತಿಗೋಸ್ಕರ ನಾವು ದೇವ್ರನ್ನ ಕೈ ಮುಗಿತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು. ನಮ್ಮ ಬರ್ತಕ್ಕಂಥ ಸಂಸ್ಕಾರಕ್ಕೋಸ್ಕರ ಬುದ್ಧಿಯವ್ರ ಕಾಲ ನಮಸ್ಕಾರ ಮಾಡೋದು, ಅವರ ಆಶೀರ್ವಾದವನ್ನು ಕೇಳ್ತಕ್ಕಂಥದ್ದು. ಆದ್ರೆ ನಮ್ಮ ಜೀವನವನ್ನು ರೂಪಿಸ್ತಕ್ಕಂಥದ್ದು ವಿದ್ಯಾಭ್ಯಾಸ.
ದಯವಿಟ್ಟು ಅದ್ರ ಕಡೆಗೆ ತಾವೆಲ್ಲರೂ ಕೂಡ ಗಮನ ಕೊಡಬೇಕು ಅಂತ ಹೇಳ್ತಾ, ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರೂ ಕೂಡ ಕರೆಸಿ ಈ ದೇವಸ್ಥಾನದ ಗುದ್ಲಿ ಪೂಜೆಯನ್ನು ಮಾಡಿಸಿದ್ರಿ. ಆ ತಾಯಿ ತಮ್ಮೆಲ್ಲರಿಗೂ ಕೂಡ ಮಕ್ಕಳು ಮಾರಮ್ಮ ಒಳ್ಳೆಯದನ್ನ ಮಾಡ್ಲಿ. ಆ ತಾಯಿ ಆದಷ್ಟು ಬೇಗ ಅವಳ ಕಟ್ಟಡವನ್ನ ಕಟ್ಟಿಸ್ತಕ್ಕಂಥ ಶಕ್ತಿನ ನಮ್ಗೆ ನಿಮ್ಮೆಲ್ಲರಿಗೂ ಕೂಡ ವೇದಿಕೆ ಮೇಲೆ ಎಲ್ಲರಿಗೂ ಕೂಡ ಕೊಡ್ಲಿ ಅಂತೇಳಿ ಪ್ರಾರ್ಥನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಕ್ತಾಯ.